ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ ನಿಮಗೆಲ್ಲರಿಗೂ. ಇವತ್ತು ನಾನು Shenga Holige ಮಾಡೋದು ಹೆಂಗಂತ ನಾನು ತೋರಿಸ್ಕೊಡ್ತೀನಿ, ಬನ್ನಿ ನೋಡ್ಕೊಬರೋಣ. ಶೇಂಗಾ ಅಂತಾರೆ ಕೆಲವರು, ಮತ್ತು ಕಡಲೆ ಬೀಜ, ಕಡಲೆಕಾಯಿ ಅಂತಾರೆ, ಬಡವರ ಬಾದಾಮಿ ಅಂತಾರೆ. ಅದರದ್ದು ಹೋಳಿಗೆ ಮಾಡೋದು ಮಾಡೋದು ತೋರಿಸ್ತಾ ಇದ್ದೀನಿ ಇವತ್ತು. ನಾನು ಅರ್ಧ ಕೆ ಜಿ ತೊಗೊಂಡಿದ್ದೀನಿ ಕಡಲೆ ಬೀಜ. ಸಂಕ್ರಾಂತಿಗೆ ತುಂಬ ಇದು ಮಾಡ್ತಾರೆ ಇದು ಒಬ್ಬಟ್ಟಿದು. ನೋಡಿ, ಇದು ಡ್ರೈ ಫ್ರೈನ ಮಾಡ್ಕೋಬೇಕು. ಇದನ್ನು ಶೇಂಗಾನ ಡ್ರೈ ಫ್ರೈ ಮಾಡ್ಕೋಬೇಕು. ಇದು ಸಿಪ್ಪೆ ಸುಳಿಬೇಕು ಇದನ್ನು. ಅಷ್ಟು ನಾವು ಡ್ರೈ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸಕ್ಕರೆ ಹಾಕ್ತಾಯಿಲ್ಲ, ಎಣ್ಣೆ ಹಾಕ್ತಾಯಿಲ್ಲ, ಕೇವಲ ಎರಡು ಸ್ಪೂನ್ ಹಾಕ್ಬಿಟ್ಟು ನಾನು ಮಾಡಿ ತೋರಿಸ್ತಾ ಇದ್ದೀನಿ ಎಣ್ಣೆನ. ನೋಡಿ, ಇದು ತಣ್ಣಗೆ ಬಿಟ್ಕೊಳ್ಳೋಣ. ಸಿಪ್ಪೆ ಎಲ್ಲ ತಣ್ಣಗಾದ್ಮೇಲೆ ಸಿಪ್ಪೆ ಎಲ್ಲ ಈ ಥರ ಸಪ್ ಸಪ್ರೇಟ್ ಆಗುತ್ತೆ. ನಾನು ಮತ್ತೊಂದು ಇದರಲ್ಲಿ ಗೋಧಿ ಹಸಿಟ್ಟಲ್ಲಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಬೇಕಂದರೆ ಮೈದಾ ಹಸಿಟ್ಟು ಹಾಕ್ಕೊಂಡು ಮಾಡ್ಬೋದು. ನಾನು ಗೋಧಿ ಹಸಿಟ್ಟಲ್ಲಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಎರಡು ಕಪ್ ತೊಗೊಂಡಿದ್ದೇನೆ ಗೋಧಿ ಹಸಿಟ್ಟು. ರುಚಿಗೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನು ಫಸ್ಟು ಉಪ್ಪು ಗೋಧಿ ಹಸಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನಾವು ಚಪಾತಿ ಹಸಿಟ್ಟು ಹೆಂಗೆ ಕಲಿಸ್ತೀವಿ ಆ ಥರ ಕಲಿಸ್ಕೊಳ್ಳೋಣ. ನೀರು ಹಾಕ್ಕೊಂಡು. ಮೈದಾ ಹಸಿಟ್ಟಲ್ಲಿ ಅಂತೇಳಿದ್ರೆ ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೋದು. ಇದು ಗೋಧಿ ಹಸಿಟ್ಟಲ್ಲೂ ಚಪಾತಿ ಹೆಂಗೆ ಮಾಡ್ತೀವಿ ಆ ಥರ ಮಾಡ್ಕೋಬೇಕು. ಅಷ್ಟು ಗಟ್ಟಿ ಇರಬೇಕು ಚಪಾತಿ ಥರ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ತೆಳುವಾಗೋಗುತ್ತೆ ನೀರು ಹಾಕಿದ್ರೆ ಅಂತ ಅಂದ್ಬಿಟ್ಟು. ನೋಡಿ, ಫುಲ್ ಮಿಕ್ಸ್ ಮಾಡಿದ್ದೇನೆ. ಫುಲ್ ಮಿಕ್ಸ್ ಮಾಡಿದ್ದೇನೆ. ಇಷ್ಟು ಗಟ್ಟಿ ಇರಬೇಕು. ಮತ್ತು ಒಂದು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನಾದ್ತಾ ಇದ್ದೀನಿ. ಒಂದು ಸ್ಪೂನ್ ಇವಾಗ ನಾದಕ್ಕೆ ಹಾಕ್ಕೊಂಡಿದ್ದೀನಿ, ಮತ್ತೊಂದು ಸ್ಪೂನು ಆಮೇಲೆ ಹಾಕ್ತೀನಿ ಎಣ್ಣೆನ. ಚೆನ್ನಾಗಿ ನಾದ್ಕೋಬೇಕು ಇದನ್ನು. ನೀವು ಗೋಧಿ ಹಸಿಟ್ಟಲ್ಲಿ ಬೇಡ ಅನ್ನೋರು ಮೈದಾ ಹಸಿಟ್ಟು ಅರ್ಧ, ಗೋಧಿ ಹಸಿಟ್ಟು ಅರ್ಧ ಮಾಡ್ಕೊ ಅದ್ರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಇಲ್ಲ ಪೂರ್ತಿ ಮೈದಾ ಹಸಿಟ್ಟಲ್ಲೇ ಮಾಡ್ತೀನಿ ಅನ್ನೋರು ಮಾಡ್ಕೋಬೋದು. ನಾನು ಪೂರ್ತಿ ಗೋಧಿ ಹಸಿಟ್ಟಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಹೆಲ್ತಿಯಾಗಿ ಇದು ಹೆಲ್ ಹೆಲ್ತಿಯಾಗಿ ಇರುತ್ತೆ. ಶೇಂಗಾ ತಿಂದರೆ ಜ್ಞಾಪಕ ಶಕ್ತಿ ಮತ್ತು ಜಾಸ್ತಿ ಆಗುತ್ತೆ. ಮತ್ತು ಗೋಧಿ ಹಸಿಟ್ಟು ಅಷ್ಟೇ, ಏನು ಆರೋಗ್ಯಕ್ಕೆ ಹಾನಿಕರ ಏನಿಲ್ಲ. ನೋಡಿ, ಎಣ್ಣೆ ಹಾಕ್ತಾಯಿದ್ದೀನಿ ಒಂದು ಸ್ಪೂನ್. ಆವಾಗಲೇ ಒಂದು ಸ್ಪೂನ್ ಹಾಕ್ಕೊಂಡಿದ್ದೆ, ಇನ್ನೊಂದು ಸ್ಪೂನ್ ಇವಾಗ ಹಾಕ್ತಾಯಿದ್ದೇನೆ. ಎಣ್ಣೆ ಸೋರ್ಬಿಟ್ಟು ನಾವು ಹೂರಣ ರೆಡಿ ಮಾಡೋ ಅಷ್ಟರಲ್ಲಿ ಪ್ಲೇಟ್ ಮುಚ್ಚಿಡಿ ಇಡೋಣ. ಒಂದು ಹತ್ತು ನಿಮಿಷ ಆಗುತ್ತೆ, ಆವಾಗ ತನಕ ನೆನಿಲಿ. ಮತ್ತು ನೋಡಿ, ಶೇಂಗದ ಬೀಜ ಎಲ್ಲ ನಾನು ಈ ಥರ ಬಿಡಿಸ್ಕೊ ಬಂದಿದ್ದೇನೆ, ಒಂದೊಂದು ಇರುತ್ತೆ. ಇದನ್ನು ಅರ್ಧ ಎರಡು ಭಾಗ ಮಾಡ್ಕೊಂಡು ನಾನು ಅರ್ಧ ಅರ್ಧ ಹಾಕ್ಕೊಂಡು ಮಿಕ್ಸಿಗೆ ಹಾಕೋ ಬರ್ತೀನಿ ನಾನು.
ಅರ್ಧ ಕೆ ಜಿ ಬೆಲ್ಲಗೆ ಎರಡು ಕಪ್ಪು ಆರ್ಗಾನಿಕ್ ಬೆಲ್ಲ ತಗೊಂಡಿದ್ದೇನೆ. ಒಂದು ಕಪ್ಪು ಒಂದು ಸಲ ಹಾಕ್ತೀನಿ, ಮತ್ತೊಂದು ಸಲ ಒಂದು ಕಪ್ ಹಾಕ್ತೀನಿ ಬೆಲ್ಲನ. ನೀವು ಮಾಮೂಲಿ ಕೆಂಪು ಅದು ಉಂಡೆ ಬೆಲ್ಲ ಬರುತ್ತಲ್ಲ, ಅಚ್ಚು ಬೆಲ್ಲ ಉಂಡೆ ಬೆಲ್ಲ, ಅದನ್ನು ಹಾಕ್ಕೊಂಡು ಹಾಕ್ಕೊಂಡು ಮಾಡ್ಕೋಬೋದು. ಇದನ್ನು ಫುಲ್ ಪೌ ಫೈನ್ ಪೌಡ್ರು ಮಾಡ್ಕೊಬನ್ನಿ. ನೋಡಿ, ಫೈನ್ ಪೌಡ್ರು ಆಗಿದೆ. ಕಡಲೆ ಬೀಜನೂ ಮತ್ತು ಬೆಲ್ಲ ಫುಲ್ ಮಿಕ್ಸ್ ಆಗಿದೆ. ಮತ್ತು ನಾನು ಅರ್ಧ ತಗೊಂಡಿದ್ದೆ ನೋಡಿ, ಈ ಫೈನ್ ಪೌಡ್ರು ಆಗಿದೆ. ಇವಾಗ ಅರ್ಧ ಉಳಿಸ್ಕೊಂಡಿದ್ದೆ ಕಡಲೆ ಬೀಜ, ಅದನ್ನು ನಾನು ಹಾಕ್ಕೊಂಡು ಪೌಡ್ರು ಮಾಡ್ಕೋತೀನಿ. ಇದನ್ನು ಮೊದಲು ನಾನು ಪೌಡ್ರು ಮಾಡ್ಕೋತೀನಿ ಇದನ್ನು, ಯಾಕೆ ಒಂದೊಂದು ಹಂಗಂಗೆ ಇರುತ್ತೆ ಕಡಲೆ ಬೀಜ, ಅದಕ್ಕೆ ಫಸ್ಟು ಪೌಡ್ರು ಮಾಡ್ಕೊಬರ್ತೇನೆ ಇದನ್ನು. ಕಡಲೆ ಬೀಜ ಎರಡನೇ ಸಲಿದು ನೋಡಿ ಪೌಡ್ರು ಮಾಡ್ಕೊಬಂದಿದ್ದೀನಿ. ಇವಾಗ ನಾನು ಮತ್ತೊಂದು ಕಪ್ಪು ಬೆಲ್ಲ ಹಾಕ್ತಾಯಿದ್ದೀನಿ, ಆರ್ಗ್ಯಾನಿಕ್ ಬೆಲ್ಲ ಹಾಕ್ತಾಯಿದ್ದೀನಿ. ಮತ್ತು ಏಲಕ್ಕಿ ಹಾಕ್ತಾಯಿದ್ದೀನಿ, ಐದು ಏಲಕ್ಕಿ ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ನೀವು ಸಿಪ್ಪೆ ಸಮೇತ ಬೇಕಾದ್ರೆ ಹಾಕೋಬೋದು, ನಾನು ಒಳಗಡೆ ಬೀಜ ಮಾತ್ರ ಹಾಕ್ಕೋತಾಯಿದ್ದೀನಿ, ಏಲಕ್ಕಿ ಏಲಕ್ಕಿದು ಬೀಜ ಮಾತ್ರ. ಇದನ್ನು ಟೀಗೆಲ್ಲ ಯೂಸ್ ಮಾಡ್ಕೋಬೋದು, ಟೀ ಜ್ಯೂಸ್ಗೆಲ್ಲ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ನಾನು ಇದನ್ನು ಪೌಡ್ರು ಮಾಡ್ಕೊ ಮಿಕ್ಸ್ ಫುಲ್ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಬರ್ತೀನಿ. ನೋಡಿ, ಅರ್ಧ ಕೆ ಜಿ ಕಡಲೆ ಬೀಜ ಎರಡು ಕಪ್ಪು ಬೆಲ್ಲಗೆ ಇಷ್ಟು ಹೂರಣ ಆಗಿದೆ. ಇದನ್ನು ಪೌಡ್ರು ಪೌಡ್ರು ಹಾಗೆ ನೀವು ಹಾಗೇ ಹೂರಣ ಮಾಡ್ಕೋಬೋದು ಬೇಕಾದರೆ. ನಾನು ಪೌಡ್ರು ಮಾಡ್ಕೊಳಲ್ಲ, ಈ ಥರ ಸ್ವಲ್ಪ ನೀರು ಚಿಮ್ಸ್ಕೊಂಡು ಒಂದೆರಡು ಸ್ಪೂನ್ ನೀರು ಚಿಮ್ಸ್ಕೊಂಡು ಈ ಉಂಡೆ ಕಟ್ಕೋತೀನಿ ನಾನು. ಯಾಕಂದರೆ ಕಡಲೆ ಬೀಜದಲ್ಲಿ ಎಣ್ಣಿನ ಅಂಶ ಬಿಡುತ್ತೆ, ಇದು ಎಣ್ಣೆ ಕಡಲೆಕಾಯಿ ಇದು ಎಣ್ಣೆ ಬಿಡುತ್ತಲ್ಲ, ಆ ಥರ ಬಿಡುತ್ತೆ. ಒಂದೇ ಒಂದೆರಡು ಸ್ಪೂನ್ ನೀರು ಹಾಕ್ಕೊಂಡು ಈ ಥರ ಮಿಕ್ಸ್ ಉಂಡೆ ಟಪ್ ಉಂಡೆ ಟೈಪ್ ಕಟ್ಕೊಳ್ಳಿ. ನೋಡಿ, ಫುಲ್ ಮಿಕ್ಸ್ ಆಗಿದೆ. ಇವಾಗ ಜಾಸ್ತಿ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ, ನೀರು ನೀರಾಗೋಗುತ್ತೆ. ನೋಡಿ, ಉಂಡೆ ಉಂಡೆ ಕಟ್ಕೊಳೋ ಅಷ್ಟು ನೋಡ್ಕೊಂಡು ಒಂದು ಸ್ಪೂನ್ ಇಲ್ಲ ಅಥವಾ ಎರಡು ಸ್ಪೂನ್ ಹಾಕ್ಕೊಳ್ಳಿ. ಉಂಡೆ ಈ ಥರ ಕಟ್ಬೋದು. ನಿಮಗೆ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಹೂರಣ ಮಾಡಿಟ್ಕೊಳ್ಳಿ. ಎಲ್ಲನೂ ಒಂದೇ ಸಲ ಮಾಡಿಟ್ಕೊಳ್ಳಿ. ನಾನು ಎಲ್ಲ ಒಂದೇ ಸೈಜಲ್ಲಿ ಹೂರ್ಣನ ರೆಡಿ ಮಾಡಿ ಇಟ್ಕೋತೀನಿ.
ನೋಡಿ, ಎಲ್ಲ ಉಂಡೆಗಳು ಆಗಿದೆ. ಇವಾಗ ಗೋಧಿ ಹಸಿಟ್ಟು ಕಳಿಸ್ಕೊಂಡಿರ್ತೀನಲ್ಲ, ಅದರಲ್ಲೂ ಉಂಡೆ ಕಟ್ಕೊಳ್ಳೋಣ. ಇವಾಗ ಯಾವ ಸೈಜಲ್ಲಿ ಬೇಕೋ ಆ ಸೈಜ್, ಹೂವನ್ನ ಯಾವ ಸೈಜಲ್ಲಿ ತೊಗೊಂಡಿರ್ತೀರ ಅದೇ ಸೈಜಲ್ಲಿ ಇದು ಗೋಧಿ ಹಸಿಟ್ಟು ಉಂಡೆ ಮಾಡ್ಕೊಳ್ಳಿ. ನೀವು ಕಮ್ಮಿ ಜಾಸ್ತಿ ಮಾಡಿದರೆ ತುಂಬ ಜಾ ಚೆನ್ನಾಗಿರಲ್ಲ. ಒಂದು ಕಡೆ ಗೋಧಿ ಹಸಿಟ್ಟು ಜಾಸ್ತಿ ಆಗೋಗುತ್ತೆ, ಇಲ್ಲಾಂದರೆ ಒಂದು ಕಡೆ ಹೂರಣ ಜಾಸ್ತಿ ಆಗೋಗುತ್ತೆ, ಹಾಗಾಗೋಗುತ್ತೆ. ಹೂರಣ ಯಾವ ಸೈಜಲ್ಲಿ ತಗೊಂಡಿರ್ತೀರ ಅದೇ ಸೈಜಲ್ಲಿ ಗೋಧಿ ಹಸಿಟ್ಟು ಉಂಡೆ ಕಟ್ಕೊಳ್ಳಿ. ನೋಡಿ, ಇದಕ್ಕೆ ಎಣ್ಣೆ ಹಾಕಿರೋದು ಎರಡು ಸ್ಪೂನ್ ಅಷ್ಟೇ. ನಾನು ಇನ್ನು ಜಾಸ್ತಿ ಏನು ಯೂಸ್ ಮಾಡಿಲ್ಲ ನಾನು. ನೋಡಿ, ನಾನು ಹೂರಣ ಯಾವ ಸೈಜಲ್ಲಿ ತೊಗೊಂಡಿರ್ತೀನಿ ಅದೇ ಸೈಜಲ್ಲಿ ಉಂಡೆ ಕಟ್ಕೋತಾ ಇದ್ದೀನಿ ಗೋಧಿ ಹಸಿಟ್ಟು. ನಾನೆಲ್ಲನೂ ಇದೇ ಸೈಜು ಕಟ್ಕೊಬರ್ತೀನಿ ಇವಾಗ ನಾನು. ನೋಡಿ, ಎಲ್ಲ ಇದೇ ಸೈಜ್ ಕಟ್ಕೊಬಂದಿದ್ದೇನೆ. ನಾನು ಅಕ್ಕಿ ಹಸಿಟ್ಟಲ್ಲಿ ಈ ಥರ ಉದುರಿಸ್ಕೊಂಡು ಮಾಡ್ತಾಯಿದ್ದೀನಿ. ನೀವು ಮೈದಾ ಹಸಿಟ್ಟಲ್ಲೂ ಉದುರಿಸ್ಕೊಬೋದು. ಅಕ್ಕಿ ಹಸಿಟ್ಟಲ್ಲಿ ನೀವು ಈ ಥರ ಉದುರಿಸ್ಬಿಟ್ಟು ಲಟ್ಟಿಸಿದ್ರೆ ಹೂರಣ ಆಚೆ ಬರಲ್ಲ, ತುಂಬ ಚೆನ್ನಾಗಿ ಲಟ್ಟಿಸ್ಕೋಬೋದು ಅಕ್ಕಿ ಹಸಿಟ್ಟಲ್ಲಿ ಮಾಡಿದ್ರೆ ನೀವು. ನೋಡಿ, ಹೂರ್ಣನ ಎಷ್ಟು ಪೂರಿ ಥರ, ಪೂರಿಗಿಂತ ಸ್ವಲ್ಪ ಚಿಕ್ಕದು ಈ ಥರ ಲಟ್ಟಿಸ್ಕೊಂಡು ಹೂರ್ಣನ ಅದ್ರ ಒಳಗಡೆ ಇಟ್ಕೊಂಡು ಈ ಥರ ಮಾಡ್ಕೋತಾ ಇದ್ದೀನಿ. ಎಕ್ಸ್ಟ್ರಾಸ್ ಇರೋದು ತೆಗ್ದ್ಕೊಬಿಡಿ ಇದನ್ನು. ನೋಡಿ, ಇವಾಗನೂ ಅಕ್ಕಿ ಹಸಿಟ್ಟು ಹಾಕಿ, ನಾನು ಮೈದಾ ಹಸಿಟ್ಟಾಗಲಿ ಗೋಧಿ ಹಸಿಟ್ಟಾಗಲಿ ಏನೂ ಯೂಸ್ ಮಾಡ್ತಾಯಿಲ್ಲ ಲಟ್ಟಿಸೋಕ್ಕೆ. ಅಕ್ಕಿ ಹಸಿಟ್ಟು ತೊಗೊಂಡಿದ್ದೇನೆ. ಫಸ್ಟು ಸ್ಟಾರ್ಟಿಂಗ್ ಕೈಯೆಲ್ಲ ಈ ಥರ ಪ್ರೆಸ್ ಮಾಡ್ಕೊಬಿಡಿ, ಯಾಕಂದರೆ ಏರು ಇರುತ್ತೆ, ಏರು ಅದಕ್ಕೆ ಫುಲ್ ಹೋಗಬೇಕು. ಈ ಥರ ಚಪಾತಿ ಥರ ನೀವು ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಲಟ್ಟಿಸ್ಕೊಂಡು ನೋಡಿ, ಒಂದು ಸ್ವಲ್ಪನೂ ಆಚೆ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪನೂ ಹೂರಣ ಆಗಲಿ ಏನೇ ಆದ್ರೂ ಆಚೆ ಬರಲ್ಲ. ಎಷ್ಟು ತೆಳುವಾಗಿ ಲಟ್ಟಿಸ್ಕೊಂಡಿದ್ದೀನಿ ನೋಡಿ ಗೋಧಿ ಹಸಿಟ್ಟಲ್ಲ ಅಂತ ಹೇಳಿದ್ರೆ. ಮೈದಾ ಹಸಿಟ್ಟಲ್ಲೂ ಸೇಮ್ ಮಾಡ್ಬೋದು ಈ ಥರನೇ. ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಎಲ್ಲನೂ ಈ ಥರ ಮಾಡ್ಕೊಳ್ಳಿ. ಅಕ್ಕಿ ಹಸಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊಳ್ಳಿ, ಯಾವ ಹೂರ್ಣನೂ ಆಚೆ ಬರಲ್ಲ, ತುಂಬ ಚೆನ್ನಾಗಿ ಲಟ್ಟಿಸ್ಬೋದು.
ಎಕ್ಸ್ಟ್ರಾಸ್ ಇರೋದು ನಾನು ತಕ್ಕೋತೀನಿ. ನೀವು ದೊಡ್ಡದು ಬೇಕಾದ್ರೂ ಮಾಡ್ಕೋಬೋದು, ಸಣ್ಣ ಬೇಕಾದ್ರೂ ಮಾಡ್ಕೋಬೋದು ಸೈಜಲ್ಲಿ. ನೋಡಿ, ಇವಾಗ ಹೆಂಚು ಬಿಸಿಗೆ ಇಟ್ಕೊಂಡಿದ್ದೆ, ಒಂದೊಂದೇ ಒಂದೊಂದೇ ಕರ್ಕೋತೀನಿ ನಾನು. ಸಾರಿ, obbattu ಮಾಡ್ಕೋತೀನಿ. ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ, ಯಾಕಂದರೆ ಲೋ ಫ್ಲೇಮ್ ಇಟ್ಕೊಳ್ಳಿ. ಹೈ ಫ್ಲೇಮ್ ಇಟ್ಕೊಬಿಟ್ರೆ ಸೀದೋಗುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹೂವನ್ನ ಸ್ವಲ್ಪನೂ ಆಚೆ ಬಂದಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ Shenga Holige. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ, ಖಂಡಿತ ಇದು ಹೆಲ್ತಿಯಾಗಿರುತ್ತೆ. ಬೆಲ್ಲ ಹಾಕಿದ್ದೀವಿ, ಗೋಧಿ ಹಸಿಟ್ಟು ಹಾಕಿದ್ದೀವಿ, ಹೆಲ್ತಿಯಾಗಿರುತ್ತೆ. ಪ್ರತಿಯೊಬ್ಬರು ಶುಗರ್ ಪೇಷಂಟು, ಏಜ್ ಆದವರು ಪ್ರತಿಯೊಬ್ಬರು ತಿನ್ಬೋದು ಈ ಥರ. ಹತ್ತು ಹನ್ನೆರಡು ನಿಮಿಷದಲ್ಲೇ Shenga Holige ರೆಡಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ನಾನು ಮತ್ತೊಂದು ಮಾಡ್ತಾಯಿದ್ದೀನಿ ನೋಡಿ. ಇದು ತುಪ್ಪ ಜೊತೆಗಾಗಲಿ ಹಾಲು ಜೊತೆಗಾಗಲಿ ಸರ್ವ್ ಮಾಡ್ಕೊಂಡು ತಿನ್ಬೋದು. ತುಂಬಾ ತುಂಬ ಟೇಸ್ಟಾಗಿತ್ತು. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಒಂದು ನಾನು ಫೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಎಲ್ಲೂ ಗಟ್ಟಿಯಾಗಿಲ್ಲ, ಹಪ್ಪಳ ಥರ ಆಗಿಲ್ಲ, ತೆಳುವಾಗಿ ಮತ್ತು ಸ್ಮೂತಾಗಿ ಬಂದಿದೆ. ತುಂಬಾ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಹೊಸದಾಗಿ ಯಾರ್ಯಾರು ನೋಡ್ತೀರ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ. ಈ ವಿಡಿಯೋ ಯಾರ್ಯಾರು ನೋಡಿದ್ದೀರಾ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ನಿಮಗೆಲ್ಲರಿಗೂ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. Thank you ನಿಮಗೆಲ್ಲರಿಗೂ.